ರಾಜ್ಯಾದ್ಯಂತ Ronny Film release ಆಗಬೇಕಾಗಿತ್ತು, ಆಗತ್ತೆ. ಅಂದರೆ 30ಕ್ಕಾಗಲ್ಲ, ಇನ್ನೊಂದು 2 ವಾರ ಮುಂದೆ ಹೋಗಿದ್ದೀವಿ. ಕಾರಣ ಇಷ್ಟೇನೆ, ಈಗ 2 ವಾರದಿಂದ ರಿಲೀಸ್ ಆಗಿದ್ದ ಭೀಮಾ ಆಗ್ಬೋದು, ಅಥವಾ ಲಾಸ್ಟ್ ವೀಕ್ ರಿಲೀಸ್ ಆಗಿದ್ದ ಕೃಷ್ಣಂ ಪ್ರಣಯ ಸಖಿ ಆಗ್ಬೋದು, ಎಲ್ಲ ಪಿಕ್ಚರ್ ಕನ್ನಡ 2 ಪಿಕ್ಚರ್ಗಳು ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಹಾಗಾಗಿ ಮತ್ತೆ ಥಿಯೇಟರ್ ಸಮಸ್ಯೆ ಆಗೋದು ಬೇಡ ಅಂತ ಹೇಳಿ ಏನೇ ಸಿನಿಮಾ ಮಾಡಿದ್ರು ಕೂಡ ಅಥವಾ ನಾವೇನೇ ಪ್ರಚಾರ ಮಾಡಿದ್ರು ಕೂಡ ಕಡೆಗಲ್ಲಿ ಸುರೇಶ್ ಅಂತ ಕೂತಿರಲ್ಲ, ಅವ್ರ ಕೈಲಿ ಎಲ್ಲ ಸಿನಿಮಾದ ಒಂದು ಜಾತಕ ಇರುತ್ತೆ ಅವ್ರಿಗೆ. ಅವರು ಹಣೆ ಬರಹ ಎಲ್ಲ ನೀಟಾಗಿ ಬರೀತಾರೆ, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಯಾರು ಥಿಯೇಟ್ರ್ ಓನರ್ ಯಾರು, ಡಿಸ್ಟ್ರಿಬ್ಯೂಟರ್ ಎಕ್ಸಿಬ್ಯೂಟರ್ ಯಾರು, ಅವ್ರನ್ನೆಲ್ಲ ಹಿಡಿದು ಅಂತ ಹೇಳಿ. ಸೊ ಅವ್ರ ಅಡ್ವೈಸ್ ಮೇಲೆ ನನಗೆ ಗುರುವ್ರು ನೆನ್ನೆ ಹೇಳಿದ್ರು, ನನಗೆ ಒಂದೆರಡು ವಾರ ಮುಂದೆ ಹೋಗ್ತೀನಿ ಅಂತ ಹೇಳಿ. ಚಂದನ್ ಸುರೇಶ್ ಅವರು ಕೂಡ ಬೆಳಗ್ಗೆ ಫೋನ್ ಮಾಡಿದ್ರು. ಹಾಗಾಗಿ ಇದನ್ನ ಸೆಪ್ಟೆಂಬರ್ 12ಕ್ಕೆ ರಿಲೀಸ್ ಮಾಡೋಕ್ಕೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇನ್ನು ಪಿಕ್ಚರ್ ಬಗ್ಗೆ ಹೇಳಿದಾಗ 3-4 ಸರಿ ಪ್ರೊಜೆಕ್ಷನ್ ಕರೆದಾಗ ನನಗೆ ಹೋಗೋಕ್ಕಾಗಿಲ್ಲ. ಕಾರಣ ಹೇಳಿ ನಿಜವಾದ ಕಾರಣದಿಂದ ಹೋಗೋಕ್ಕಾಗ್ಲಿಲ್ಲ. ಅದು ಹೋಗ್ಬಾರ್ದು ಅಂತಲ್ಲ, ತುಂಬಾ ಒತ್ತಡದಿಂದ ಹೋಗೋಕ್ಕಾಗಿಲ್ಲ. ನಾನೇ ಒಂದಷ್ಟು ಜನ ಡಿಸ್ಟ್ರಿಬ್ಯೂಟರ್ನ ಒಂದು ಶೋ ಇಟ್ಟಾಗ ಅಷ್ಟು ಜನ ಡಿಸ್ಟ್ರಿಬ್ಯೂಟರ್ ಸಿನಿಮಾ ನೋಡಿದ್ಮೇಲೆ ಒಂದೇ ಅಭಿಪ್ರಾಯ ಹೇಳಿದ್ದು. ಯಾಕೆ ತುಂಬಾ ವರ್ಷದಿಂದ ನಾನು ಈ ತರದ ಅಭಿಪ್ರಾಯ Ronny ಫಿಲಮ್ಗೆ ನೋಡಿದ್ದು, ತುಂಬಾ ಚೆನ್ನಾಗಿದೆ ಅಂತ ಕೇಳ್ಪಟ್ಟಿದ್ದಾರೆ. ನೀವು ನಿಮಗೂ ಸಿನಿಮಾ ಎಲ್ಲ ತೋರಿಸ್ತೀವಿ ಮಾಧ್ಯಮದವ್ರಿಗೆ, ನೀವು ಹೇಳ್ತೀರಿ 100% ಒಳ್ಳೆ ಸಿನಿಮಾ ಆಗತ್ತೆ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ. ಯಾಕೆಂದ್ರೆ ಡಿಸ್ಟ್ರಿಬ್ಯೂಟ್ರು ಒಂದ್ 8 ಜನ ನೋಡಿ ಕೂಡ ಅಷ್ಟು ಒಂದೇ ಅಭಿಪ್ರಾಯ ಇತ್ತು ಅಂದಾಗ ಆ ಪಿಕ್ಚರ್ ಎಲ್ಲ ಒಂದು ವಿಷಯ ಇದೆ ಅಂತ ಅರ್ಥ ಅಲ್ವಾ. ಹಾಗಾಗಿ ಅದನ್ನ Kiran Raj ಅವ್ರ ಬಗ್ಗೆನೂ ಕೂಡ ಈ ಸಿನಿಮಾ ಬಗ್ಗೆ ತುಂಬಾ ಒಳ್ಳೆ ಅಭಿಪ್ರಾಯ ಇದೆ. ಹೊಸದಾಗಿ ನಿರ್ಮಿಸುವಂತಹ ನಮ್ಮ ನಿರ್ಮಾಪಕರಿಗೂ ಈ ಪಿಕ್ಚರ್ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಉಳಿದಿದ್ದ ಮಾಹಿತಿನ ನಾನು ಗುರುವೇಂದ್ರ ಶೆಟ್ಟಿ ಅವ್ರು ಕೊಡಬೇಕು ಅಂತ ಕೇಳ್ಕೊಳ್ತೀನಿ. Thank you. ಆಯ್ತು ಮಂಜಣ್ಣ.
ಎಲ್ರಿಗೂ ನಮಸ್ಕಾರ. ನಮ್ಮ ಜೊತೆ ಇವತ್ತು ನಮ್ಮ ಟೀಮಿಗೆ ಹೊಸ ಮೆಂಬರು, ನಮ್ಮ ಡಿಸ್ಟ್ರಿಬ್ಯೂಟರ್ ಜಾಯಿನ್ ಆಗಿದ್ದಾರೆ. Thank you ಅಣ್ಣ. ನಾನು ಮೊದಲನೇದಾಗಿ ಭೀಮಾ ಮತ್ತು ಕೃಷ್ಣಂ ಪ್ರಣಯ ಸಖಿ ಮೇಕರ್ಸ್ಗೆ thanks ಹೇಳ್ತೀನಿ. ಯಾಕಂದರೆ ಮತ್ತೆ ಜನ ಸಿನಿಮಾ ಬರ್ತಾ ಇಲ್ಲ, ಥಿಯೇಟ್ರಿಗೆ ಬರ್ತಾ ಇಲ್ಲ ಅಂತ ಅಳ್ತಾ ಇರೋರಿಗೆ, ನೆಗೆಟಿವ್ ಮಾತಾಡ್ತಾ ಇರೋರಿಗೆ ಜನರನ್ನ ಥಿಯೇಟ್ರಿಗೆ ಕರೆಸಿ ಒಂದು ಪಾಸಿಟಿವ್ ಮೆಸೇಜ್ ಕೊಟ್ಟಿದ್ದೀರಿ. ಮತ್ತು ಜನರು ಕೂಡ ನಾವು ಎಲ್ಲೂ ಹೋಗಿಲ್ಲ, ನೀವು ಒಳ್ಳೆ ಸಿನಿಮಾ ಮಾಡಿದ್ರೆ ನಾವು ಥಿಯೇಟ್ರಿಗೆ ಬಂದು ನೋಡ್ತೀವಿ ಅನ್ನೋ ಮೆಸೇಜ್ ಅವರು ನಮ್ಮ ಸಿನಿಮಾ ಮೇಕರ್ಸಿಗೆ ಕೊಟ್ಟಿದ್ದಾರೆ. ಸೊ ನಮ್ಮ Ronny ಸಿನಿಮಾ ನಾವು ಇವತ್ತು ಟ್ರೈಲರ್ ರಿಲೀಸ್ ಇತ್ತು, 30ನೇ ತಾರೀಕಿಗೆ ರಿಲೀಸ್ ಅಂತ ನಾವು ಡೇಟ್ ಅನೌನ್ಸ್ ಮಾಡಿದ್ವಿ.
ಈಗ ಎರಡು ಸಿನಿಮಾನು ತುಂಬಾ ಚೆನ್ನಾಗಿ ಹೋಗ್ತಾ ಇರೋದ್ರಿಂದ, ಭೀಮಾ ಮತ್ತು ಕೃಷ್ಣ ಪ್ರಣಯ ಸಖಿ ತುಂಬಾ ಚೆನ್ನಾಗಿ ಎಲ್ಲಾ ಸೆಂಟರ್ಗಳಲ್ಲಿ ಹೋಗ್ತಾ ಇರೋದ್ರಿಂದ, ಸೊ ನಮಗೆ ಸ್ವಲ್ಪ ಥಿಯೇಟರ್ ಸಮಸ್ಯೆ ಆಗ್ಬಹುದು ಅನ್ನೋದು ಒಂದು ವಿಷಯ ನಮಗೆ ಡಿಸ್ಟ್ರಿಬ್ಯೂಟರ್ ಹೇಳಿದ್ರು. ಯಾಕಂದ್ರೆ ನಾವು ರಿಲೀಸ್ ಆಗುವಷ್ಟು ಹೊತ್ತಿಗೆ ನಮ್ಗೆ ಸಿಗುತ್ತೋ ಸಿಗಲ್ಲೋ ಗೊತ್ತಾಗಲ್ಲ. ಯಾಕಂದ್ರೆ ಅದು ಚೆನ್ನಾಗಿ ಹೋಗ್ತಾ ಇದ್ದ ಶೇರ್ ಚೆನ್ನಾಗಿ ಬರ್ತಾ ಇದ್ದಾಗ ಆ ಸಿನಿಮಾನ್ ತೆಗಿಯೋದು ಆ ಥರದ್ದೆಲ್ಲ ಮಾಡಕ್ ಆಗಲ್ಲ. ಅದು ಒಳ್ಳೆ ಬೆಳವಣಿಗೆ ಅಲ್ಲ, ಅಲ್ಲೇನೋ ಸರ್ಕಸ್ ಮಾಡೋದು ಅಥವಾ ಫೈಟ್ ಮಾಡೋದು ಅದೆಲ್ಲ. ಸೊ ಎಲ್ಲದಕ್ಕಿಂತ ಖುಷಿ ವಿಚಾರ ಅಂತ ಜನ ಬರ್ತಾ ಬರ್ತಾ ಇದಾರಲ್ಲ, ನೋಡ್ತಾ ಇದಾರಲ್ವಾ. ಸೊ ನಾವು ಸಿನಿಮಾ 2 ವಾರ ಮುಂದಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದ್ಕಿಂತ ಅದು ಬೇಜಾರ್ಕಿಂತ ಒಂದು ಖುಷಿ ಅದು. ಈ ಇಂಥ ಸಂದರ್ಭದಲ್ಲಿ ಖುಷಿ ವಿಚಾರ ಆಕ್ಚುಲಿ. ಓ, ಎರಡು ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ, ಏನೋ ಆಷಾಢ ಕಳೆದು ಶ್ರಾವಣ ಬಂದು ಶುಕ್ರದಶೆ ಶುರು ಆಗೋ ತರ ಇದೆ ಇಂಡಸ್ಟ್ರಿಯಲ್ಲಿ. ಸೊ ಆ ಕಾರಣದಿಂದ ನಾವು ಡಿಸ್ಕಷನ್ ಮಾಡಿದ್ವಿ, ಮಾಡಿ ತೊಂದರೆ ಇಲ್ಲ, ನಾವು 2 ವಾರ ತಾನೇ ಮುಂದಕ್ಕೆ ಹೋಗೋಣ ಅಂತ ಒಂದು ಡಿಸೈಡ್ ಮಾಡಿದ್ವಿ. ಮೇಜರ್ಲಿ ನಮ್ದು ಸ್ವಲ್ಪ ದೊಡ್ಡ ಬಜೆಟ್ ಸಿನಿಮಾ, ಕಮರ್ಷಿಯಲ್ ಸಿನಿಮಾ, ಆಮೇಲೆ ಒಂದು ಫ್ಯಾಮಿಲಿ ಆ್ಯಕ್ಷನ್, ಎಲ್ಲ ಥರದ ಆಡಿಯನ್ಸ್ಗೂ ಮೈಂಡಲ್ಲಿ ಇಟ್ಕೊಂಡು ಮಾಡೋದಂಥ ಸಿನಿಮಾ. ಯಾವುದೋ ಒಂದು ಸಣ್ಣ ಸೆಟಪ್ ಸಿಕ್ತು, ಅಲ್ಲೊಂದು ಇಲ್ಲೊಂದು, ಅಥವಾ ಅಲ್ಲೆಲ್ಲ ಒಂದು 2 ಶೋ ಸಿಕ್ತು, ಒಂದು ಶೋ ಸಿಕ್ತು, ರಿಲೀಸ್ ಮಾಡಿಬಿಡೋಣ ಅನ್ನೋದಕ್ಕಿಂತ ನಮಗೆ ನಮ್ಮ ಸಿನಿಮಾ ಎಲ್ಲ ಸೆಂಟರ್ನಲ್ಲಿ ಎಲ್ಲ ವರ್ಗದ ಜನರು ನೋಡಬೇಕು. ಆ ಕಾರಣದಿಂದ ನಮಗೆ ಒಂದು ದೊಡ್ಡ ಸೆಟಪ್ ಬೇಕು, ಒಳ್ಳೆ ಥಿಯೇಟರ್ ಸೆಟಪ್ ಬೇಕು. ಅದು ಇಂಪಾರ್ಟೆಂಟ್. ರಿಲೀಸ್ ಮಾಡೋದೇ ಇಂಪಾರ್ಟೆಂಟ್ ಅಲ್ಲ, ಒಂದು ಒಳ್ಳೆ ಸೆಟಪ್ ಎಲ್ಲ ಸೆಂಟರ್ಗಳಲ್ಲಿ ಎಲ್ಲ ವರ್ಗದ ಆಡಿಯನ್ಸ್ಗೂ ಬಂದು ನೋಡೋಕೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದು ಉದ್ದೇಶ. ಆ ಕಾರಣದಿಂದ ನಾವು ಒಂದು 2 ವೀಕ್ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಸೆಪ್ಟೆಂಬರ್ 12ಕ್ಕೆ ನಾವು ರಿಲೀಸ್ ಅಂತ ನಾವು ಡೇಟ್ನ ಫೈನಲ್ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲರೂ ನಮಗೆ ಸಹಕರಿಸ್ಬೇಕು. ನಮಗೆ ಸಿನಿಮಾ ಟೈಟಲ್ ಲಾಂಚಿಂದ ಇಲ್ಲಿವರೆಗೂ ಎಲ್ಲ ನೀವು ಮಾಧ್ಯಮ ಸ್ನೇಹಿತರು ತುಂಬ ಚೆನ್ನಾಗಿ ಅಪ್ಡೇಟ್ ಕೊಟ್ಕೊಂಡು ಬಂದಿದ್ರಿ, ಎಲ್ಲ ಬರೆದಿದ್ದೀರಿ. ಆಮೇಲೆ ನಮ್ಮ ಡಿಜಿಟಲ್ ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಸ್ ಎಲ್ಲರೂ. ಸೊ ಇದು ಒಂದು ನಮಗೆ ಸ್ವಲ್ಪ ನೀವು ಸಹಕಾರ ಕೊಡಬೇಕು ಈ ಸುದ್ದಿನ. ಆಮೇಲೆ ನಾವು ಎಲ್ಲೂ ಹೇಳಿಲ್ಲ, ಈಗ ಪ್ರೆಸ್ನಲ್ಲಿ ಇವತ್ತು ಫಸ್ಟ್ ಇವಾಗ ಹೇಳ್ತಾ ಇರೋದು, ನಮ್ಮ ಟೀಮಲ್ಲೇ ಇತ್ತು ಈ ಸುದ್ದಿ. ಬಟ್ ಹೆಂಗೆ ನಮ್ಮ Kiran Raj ಅವ್ರ ಫ್ಯಾನ್ಸ್ಗೆಲ್ಲ ಗೊತ್ತಾಯ್ತು ಗೊತ್ತಿಲ್ಲ, ರಾತ್ರಿ ಎಲ್ಲ ಮೆಸೇಜು ಕಾಲ್, ಯಾಕೆ ಅಣ್ಣ ಮುಂದೆ ಹೋಗ್ತಾ ಇದ್ದೀರಿ, ಯಾಕೆ ಮುಂದೆ ಹೋಗ್ತೀರಿ, ನಾವೆಲ್ಲ ಕಾಯ್ತಾ ಇದ್ದೀವಿ ಅಂತ. ಸೊ ಅವರಿಗೆ ಎಲ್ಲ Kiran Raj ಅವ್ರ ಫ್ಯಾನ್ಸ್ಗೆ ನಾನು ಸಾರಿ ಕೇಳ್ತೀನಿ. ಇಷ್ಟು ದಿನ ಕಾದಿದ್ರಿ, ಇನ್ನೊಂದು 2 ವಾರ ಎಕ್ಸ್ಟ್ರಾ ಕಾದ್ರೆ ನಿಮ್ಗೊಂದು ಒಳ್ಳೆ ಸಿನಿಮಾ ಕೊಡ್ತೀವಿ. Thank you. ಏನು ಥಿಯೇಟ್ರು ಒಳ್ಳೆ ಸೆಟಪ್ ಮಾಡಬೇಕು. ನಾನು ಹೇಳಿದ್ರೆ 100, 150, 200 ಒಟ್ ಎಲ್ಲ ಸೆಂಟರ್ಗಳಲ್ಲಿ ಒಳ್ಳೆ ಥಿಯೇಟರ್ ಸೆಟಪ್ ಮಾಡಿ ಅಂತ ಹೇಳಿದ್ವಿ. The best setup ಎಷ್ಟಾದರೂ ಅವರು ಮಾಡ್ತಾರೆ. ಅಬೌವ್ 100, 100, 150ರ ಮೇಲ್ಗಡೆನೆ ಮಾಡ್ಬೇಕನ್ನೋ ಪ್ಲ್ಯಾನ್ ನಾವು ಡಿಸ್ಟ್ರಿಬ್ಯೂಟರ್ ಜೊತೆ ಡಿಸ್ಕಷನ್ ಮಾಡಿದ್ವಿ.
ನಿಮಗೆ ಟೈಮ್ಸ್ ಇರುತ್ತೆ ಪ್ರಚಾರಕ್ಕೆ ಏನೇನು.
ಹೌದು, ಇದೊಂದು ನಮಗೆ ಒಳ್ಳೆ ಪ್ಲಸ್. ಒಂದು ಆ್ಯಂಗಲ್ ಅಲ್ಲಿ ನೋಡಿದಾಗ ನಮಗೆ ಪ್ಲಸ್ ಆಯ್ತು. ಯಾಕಂದ್ರೆ ಪ್ರಮೋಷನ್ ಮಾಡೋಕೆ ನಮ್ಗೆ ಇನ್ನೊಂದು 2 ವಾರ ಜನರ ಹತ್ರ ಹೋಗೋಕೆ, ಜನರಿಗೆ ತಲುಪಿಸೋಕೆ ಒಂದು ಒಳ್ಳೆ ಅವಕಾಶ.
ಆಮೇಲೆ ಎರಡು ಸಿನಿಮಾ ನೀವು ಹೇಳಿದ್ರಲ್ಲ, ಅದು ಹೀರೋಗಳ ಸಿನಿಮಾ ಅಂದ್ರೆ ತುಂಬಾ ಒಳ್ಳೆ ರೀತಿಯಲ್ಲಿ ಬಂದು ಹೆಸರಾದ ಹೀರೋ ಅಲ್ಲ ಅಂತಾನೆ ಒಳ್ಳೆ ರೀತಿಯಲ್ಲಿ ಬಂದು ಹೀರೋ.
ಹಾ,
ಬಟ್ ನಿಮ್ಮ ಸಿನಿಮಾ ಇನ್ನೂ ಡಬಲ್ ಎಫೆಕ್ಟ್ ಎಫರ್ಟ್ ಹಾಕ್ತಿದ್ರೆ.
ಪ್ರಮೋಷನ್ ಅದೆಲ್ಲ ಎಫರ್ಟ್, ಪ್ರಮೋಷನ್ 100% ಹಾಕ್ಬೇಕು, ನಾವು ಮಾಡ್ತೀವಿ ಅದನ್ನ. ಆಮೇಲೆ ನಾನು ಆವಾಗ ಹೇಳ್ದಾಗೆ ಜನ ಥಿಯೇಟ್ರಿಗೆ ಬರಲ್ಲ ಅನ್ನೋದು ಅದು ಎಷ್ಟು ಸುಳ್ಳು. ಜನ ಹೀರೋ ಸಿನಿಮಾ ಆದ್ರೆ ಮಾತ್ರ ಬರ್ತಾರೆ, ಹೊಸಬ್ರ ಸಿನಿಮಾ ಆದ್ರೆ ಬರಲ್ಲ, ಅದನ್ನು ನಂಬಲ್ಲ. ಯಾಕಂದ್ರೆ ನಾನು ಮುಗಿಸ್ಬಿಡ್ತೀನಿ. ಅದೇ ಒಳ್ಳೆ ಸಿನಿಮಾ ಮಾಡಿದ್ರೆ ಹೀರೋ ಸಿನಿಮಾಗೆ ಮೊದಲ ದಿನನೇ ಬರ್ಬೋದು. ಒಳ್ಳೆ ಸಿನಿಮಾ ಮಾಡಿದ್ರೆ ಹೊಸಬ್ರ ಸಿನಿಮಾಗೆ ಎರಡನೇ ದಿನಕ್ಕೋ ಮೂರನೇ ದಿನದಿಂದ ಶುರು ಆಗ್ಬೋದು. ಒಟ್ಟಿನಲ್ಲಿ ಒಳ್ಳೆ ಸಿನಿಮಾಕ್ಕೆ ಜನ ಬರ್ತಾರೆ ಅನ್ನೋದು ಜನ ಯಾವಾಗ್ಲೂ ಮೆಸೇಜ್ ಕೊಡ್ತಾ ಇದ್ರು.
ವಿಡಿಯೋ ಮಾಡಿದ್ವಿ ಜನಗಳಿಗೆ ಥಿಯೇಟರ್ ಹೋಗ್ತಾರೆ, ಏನಾದ್ರು ಥಿಯೇಟರ್ ಹೋದ್ರು ಅಂತ ಪಾಸಿಟಿವ್ ಏನಾದ್ರು ಕೊಟ್ಟಿದ್ಯಾ?
ಹೌದು, ನಾವು ಆ ವಿಡಿಯೋ ಥಿಯೇಟ್ರಲ್ಲಿ, ಅದು ನೀವು ಥಿಯೇಟ್ರಲ್ಲಿ ಜನ ಯಾಕೆ ಸಿನಿಮಾ ನೋಡ್ಬೇಕು ಅಂತ ಮಾಡಿದ ಆ ಅಭಿಯಾನ, ವಿಡಿಯೋ ಅಭಿಯಾನ ಅಲ್ವಾ ಅದು. ನಾವು ಸುಮಾರು ಈಗ ಒಂದು 6 ತಿಂಗಳಿಂದ TV, paper, social media ಎಲ್ಲ ಕಡೆ ನಮ್ಮ ಇಂಡಸ್ಟ್ರಿಯವರು, ನಮ್ಮ ಸ್ನೇಹಿತರೆ ಸುಮಾರು ಜನ ಬರ್ತಾ ಇಲ್ಲ, ಅದು ಇದು ಸಮಸ್ಯೆ, ನೆಗೆಟಿವ್ನೇ ಮಾತಾಡ್ತಾನೆ ಇದ್ರು. ಸೊ ಎಲ್ಲರೂ ನಾವು ಮಾತಾಡ್ತಾ ಇದ್ದೀವಿ ಹೊರತು ಅದಕ್ಕೆ ಏನ್ ಸೊಲ್ಯೂಷನ್ ಇದೆ, ಯಾವ ತರದಲ್ಲಿದೆ, ಏನ್ ಮಾಡ್ಬೋದು ಅದು ಅಂತ ನಾವು ಯಾರು ಅದಕ್ಕೆ ಒಂದು ಹೆಜ್ಜೆ ಇಡೋ ಪ್ರಯತ್ನ ಮಾಡಿರ್ಲಿಲ್ಲ. ಸೊ ನಾವು ಏನ್ ಮಾಡ್ಬೋದು ಈಗ, ನಮ್ ಕೈ ಏನ್ ಸಾಧ್ಯ? ಸೊ ಒಂದು ವಿಡಿಯೋ ಅಭಿಯಾನ ಮಾಡೋಣ, ವಿಡಿಯೋ ಮುಖಾಂತರ ಜನ ಯಾಕೆ ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ಬೇಕು ಅನ್ನೋದು ಒಂದು ವಿಷಯ, ನಮ್ಮ ನಾಲೆಜ್ಗೆ ಏನಿದೆ, ನಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನಾವು ಆ ಒಂದು ವಿಡಿಯೋ ಮಾಡಿದ್ವಿ. Kiran Raj ಅವರು ಇರೋ ವಿಡಿಯೋ ಅದು. ಸೊ ನೀವು ನಂಬ್ತಿರೋ ಇಲ್ವೋ, ನಮ್ಗೆ ನಾವು ಇಡೀ ನಮ್ಮ ಟೀಮ್, ಟೆಕ್ನಿಷಿಯನ್, ಆರ್ಟಿಸ್ಟ್ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾ, ಫೇಸ್ಬುಕ್ ಇದರಲ್ಲಿ ಎಲ್ಲ ನಾವು ಅಪ್ಲೋಡ್ ಮಾಡಿದ್ವಿ ಅದನ್ನ. ಟೋಟಲ್ ನಾವು ಒಂದು 100 ಜನ ಮಾಡಿದ್ವಿ ಅದು ಎಲ್ಲ ಆರ್ಟಿಸ್ಟ್ ಸೇರಿ. 8 ಮಿಲಿಯನ್ ವ್ಯೂಸ್ ಆಗಿದೆ ಅದು. ಸೊ ಎಲ್ಲ ಒಂದು ಕಡೆ ಆ ರಿಕ್ವೆಸ್ಟ್ ಮತ್ತೆ ಯಾಕೆ ಸಿನಿಮಾ ಥಿಯೇಟರ್ ನೋಡ್ಬೇಕು ಅಂತ ಹೇಳಿದ ವಿಷಯ ಅದು ಒಂದ್ ಸ್ವಲ್ಪ ಎಲ್ಲ ಜನರಿಗೆ ತಟ್ಟಿರ್ಬೇಕು. ಅದಕ್ಕೆ ಸರಿಯಾಗಿ ಎರಡು ಒಳ್ಳೆ ಸಿನಿಮಾನೂ ಬಂತು. ಸೊ ಅದೆರಡು ಏನೋ ಕನೆಕ್ಟ್ ಆಗಿದೆ ಅಂತ ನಮ್ಮ ಅಭಿಪ್ರಾಯ ಇದೆ.
ನೋಡೋದಕ್ಕೆ ಏನಾದ್ರು ವ್ಯವಸ್ಥೆ ಮಾಡಿ ಇವಾಗ.
ಅದು ಇಲ್ಲ, ನಾವು ಆ ಸಿನಿಮಾ ನಮ್ಗೆ ಏನಿದೆ ಗೊತ್ತಾ, ಜನರಿಗೆ
ಸುಮ್ಮನೆ ಫಾಲೋವರ್ಸ್ ಇರ್ಬಾರ್ದು ನಾನು.
ಫ್ಯಾನ್ ಫಾಲೋವರ್ಸ್ ಅಲ್ಲ, ನಾನು ಫ್ಯಾನ್ ಫಾಲೋವರ್ಸ್ ಹೇಳ್ತಾ ಇಲ್ಲ. 8 ಮಿಲಿಯನ್ ಬೇರೆ ಬೇರೆ ಇದ್ರಲ್ಲಿ ಈಗ ನೀವು ಒಂದು ಕಂಟೆಂಟ್ 1 ಮಿಲಿಯನ್ ಆಗೋದು ತುಂಬಾ ಕಷ್ಟ. 1,000 ಜನ ನೋಡೋದು, ಆ ಕಂಟೆಂಟ್ ಅಲ್ಲಿ ಏನು ಹೌದು ಇದು ನಿಜ ಅಂತ ಅನಿಸ್ದಾಗ ಅದು ಶೇರ್ ಆಗತ್ತೆ, ಒಂದಿಷ್ಟು ಜನ ಮತ್ತೆ ಪುನಃ ಪುನಃ ನೋಡ್ತಾರೆ. ಆ ಕೆಲಸ ಅದಾಗಿದೆ, ಅದು ಸ್ವಲ್ಪ ಎಲ್ಲೋ ಪರಿಣಾಮ ಬೀರಿದೆ ಅನ್ನೋದು ನನ್ನ ಅಭಿಪ್ರಾಯ. ಆ ವಿಷಯ
ಒಂದು ಅಭಿಯಾನ ಶುರು ಮಾಡಿ ಅವರೆಲ್ಲ ಥಿಯೇಟರ್ ಬರೋದಕ್ಕೆ.
ಅದಕ್ಕೆ ಖಂಡಿತ ಅದ್ ಮಾಡ್ಬೇಕು. ಯಾಕಂದ್ರೆ ಇಲ್ಲ, ಸಿನಿಮಾ ಇಂಡಸ್ಟ್ರಿಗೆ ನಾವು ಆ ವಿಡಿಯೋ ಎಂಡ್ ಅಲ್ಲಿ ಒಂದು ಡೈಲಾಗ್ ಹೇಳ್ತಾರೆ, ನಾನ್ ಮಾಡುವ ಪ್ರತಿಯೊಂದು ಕೆಲಸನೂ ಚಿತ್ರರಂಗದ ಬೆಳವಣಿಗೆ ಪೂರಕವಾಗಿ ಇರುತ್ತೆ ಅಂತ ಒಂದು ಪ್ರಾಮಿಸ್ ಇದೆ ಅದರಲ್ಲಿ. ನಾವು ಆ ವಿಷಯಕ್ಕೆ ಯಾವ ತರದ ಅಭಿಯಾನ ಮಾಡೋಕ್ಕೂ ರೆಡಿ ಇದೀವಿ, ಯಾಕಂದ್ರೆ ನಮ್ಮ ಇಂಡಸ್ಟ್ರಿ ನಮ್ಗೆ ಒಳ್ಳೇದಾಗುತ್ತೆ.
ಅಂದ್ರೆ ಈಗ ಸರ್ರೆ ಹೇಳ್ದಾಗೆ ಅದಕ್ಕೆ ಅಭಿಯಾನ ಅಲ್ಲ, ಬರೀ ಒಳ್ಳೆ ಸಿನಿಮಾ ಮಾಡ್ಬೇಕಷ್ಟೇ.
ಹೌದು
ಸೊ ಒಳ್ಳೆ ಸಿನಿಮಾನೇ ಅಭಿಯಾನ.
ಏನ್ ಕಾರ್ಯ ಅದೊಂದು
ಹೌದು ಹೌದು ಹೌದು. ಬೇರೆ
ಈಗ ಕಿರಣ್ ಅವರ ಕೆರಿಯರ್ ತುಂಬಾ ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀವಿ. ಪ್ರತಿ ಕೆಲವು ಬೇಕು. ಈ ಫಸ್ಟ್ ಒಂದು ಟೀಸರ್ ಬಿಟ್ಟಾಗ ತುಂಬಾ ಒಳ್ಳೆ ಮಾರ್ಕ್ಸ್ ಬಂತು ಸಿನಿಮಾ. ಈಗ ಫೈನಲ್ ಪ್ರಿಂಟ್ ರೆಡಿ ಆದ್ಮೇಲೆ ಏನಾದ್ರು ಬಂತ ಅದೇ ತರ ಪಾಸಿಟಿವ್ ರೆಸ್ಪಾನ್ಸ್?
ಅಂದ್ರೆ ನಾವು ಪ್ರತಿ ಬರೀ ಟೀಸರ್ ಅಲ್ಲ, ನಾವು ಟೈಟ್ಲ್, ನೀವು ಟೈಟ್ಲ್ ಪೋಸ್ಟರ್ ಇಂದ ನೋಡ್ಕೊಂಡ್ ಬನ್ನಿ. ಟೈಟಲ್ ಪೋಸ್ಟರ್ಗೂ ಎಷ್ಟು ಟೀಸರ್ಗೆ ಹೆಂಗ್ ಬಂತು, ಇದು ಏನೋ ಇದೇ ವಿಷಯ ಇದೆ ಅನ್ನೋ ತರ ಬಂತು. ಆಮೇಲೆ ಬಿಟ್ಟಿರೋ ಪ್ರತಿ ಪೋಸ್ಟರ್ಗಳಿಗೂ ನಮ್ಗೆ ಪಾಸಿಟಿವ್ ರಿಯಾಕ್ಷನ್ ಬಂತು. ಸೊ ಈಗ ನೆಕ್ಸ್ಟ್ ಟ್ರೈಲರ್ ಬಿಡ್ತಾ ಇದ್ದೀವಿ, ಅದನ್ನ ಆ ಕನ್ಸಿಸ್ಟೆನ್ಸಿನ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದೀವಿ ನಾವು. ಆಮೇಲೆ ಸಿನಿಮಾದಲ್ಲೇ ಕಾಂಟೆಂಟ್ ಕರೆಕ್ಟ್ ಆಗಿ ಇದ್ದಾಗ ನಮ್ಗೆ ಯಾವುದೇ ಒಂದು ತುಣುಕನ್ನು ಬಿಟ್ಟರು ಕೂಡ ಅದು ಕನೆಕ್ಟ್ ಆಗುತ್ತೆ. ಆ ರಿಯಾಕ್ಷನ್ ನಮ್ಗೆ ಪ್ರತಿ ಹಂತದಲ್ಲೂ ಬಂದಿದೆ. ಸಿನಿಮಾ ಕಾಪಿ ರೆಡಿ ಆದ್ಮೇಲೆ ನಾವು ಒಂದಿಷ್ಟು ಜನ ಡಿಸ್ಟ್ರಿಬ್ಯೂಟರ್ಗಳಿಗೂ ಸಿನಿಮಾ ತೋರಿಸಿದ್ವಿ. ಸೊ ಅದು ನಮ್ಮ ವೆಂಕಟೇಶ್ ಅಣ್ಣ ಅವರು ಕಳಿಸಿರೋ ಅವ್ರ ಸ್ನೇಹಿತರು ಒಂದಿಷ್ಟು ಜನ ಬಂದಿದ್ರು. ಸೊ ಅವ್ರು ಕೊಟ್ಟ ಅಭಿಪ್ರಾಯ ನಮ್ಗೆ ಇನ್ನಷ್ಟು ಎನರ್ಜಿ ಕೊಡ್ತು. ಹೌದೌದು, ಎಲ್ಲರೂ ನಮ್ಗೆ ಬಂದಿರೋ ಡಿಸ್ಟ್ರಿಬ್ಯೂಟರ್ ಎಲ್ಲರೂ ಕಂಟಿನ್ಯೂ ಫಾಲೋ ಅಪ್ ಮಾಡಿದ್ದಾರೆ ನಮ್ಗೆ, ಬರೀ ನಾವು ಮಾಡ್ಕೊಡ್ತೀವಿ ಈ ಸಿನಿಮಾನ. ವ್ಯಾಪಾರ ಎಲ್ಲ ಚೆನ್ನಾಗಾಗಿದೆ, ಎಲ್ಲ ಟೋಟಲ್ ಆಗಿ ಒಂದಿನ ಹೇಳ್ಬಿಡ್ತೀನಿ ನಾನು ನಿಮ್ಗೆ. ಆಗ್ತಾ ಇದೆ, ಆಗ್ತಾ ಇದೆ, 100% ಎಲ್ಲ ಎಲ್ಲ ಆಗ್ತಾ ಇದೆ. ಇಲ್ಲ, ನಮ್ಗೆ ಅದೇ ತೊಂದರೆ ಆಗಲ್ಲ, ಯಾಕಂದ್ರೆ ಒಂದು ಒಳ್ಳೆ ಕ್ವಾಲಿಟಿ ಸಿನಿಮಾ ಮಾಡಿರೋದು ನಾವು, ಅದಕ್ಕೆ ಮೋಸ ಆಗಲ್ಲ.
ಇಡೀ ಸಿನಿಮಾದ ನರೇಶನ್ ಬಿಗಿನಿಂಗ್ ಇಂದ ಎಂಡ್ ತನಕ ಏನಾದ್ರು ಶಾರ್ಟ್ ಆಗಿ ಹೇಳಿ.
ಶಾರ್ಟ್ ಆಗಿ ಒಬ್ಬ ಕನಸನ್ನ ಬೆನ್ನು ಹತ್ಕೊಂಡು ಹೋಗುವಂತ ಯುವಕನ ಕತೆ ಅದು. ಸೊ ಅದು ನರೇಶನ್ ಇದೆಯಲ್ಲ, ಹೊಸದಾಗಿ ಹೇಳಿದೀವಿ. ಮತ್ತೆ ಆ ಕನಸಿನ ಸುತ್ತಮುತ್ತ ಯಾವುದೇ ಒಬ್ಬ ಕನಸನ್ನ ಹೊತ್ತು ಅಥವಾ ಕನಸಿನ ಹಿಂದೆ ಕನಸಿನ ಹಿಡ್ಕೊಂಡು ಓಡೋರ ಹಿಂದೆ ಏನೇನು ಸಮಸ್ಯೆಗಳು ಬರುತ್ತೆ, ಅದು ಹೇಗೆ ಅವನು ಚೇಂಜ್ ಮಾಡ್ಬೇಕಾಗುತ್ತೆ, ಈ ಎಲ್ಲ ವಿಷಯ ಇದೆ. ಸೊ ಆಮೇಲೆ ಇದನ್ನ ನಾವು ಯಾವುದೋ ಒಂದು ಪಾಯಿಂಟ್ ಮಾಡಿ ಹೇಳಕ್ಕಾಗಲ್ಲ. ಸಿನಿಮಾದಲ್ಲಿ ಸುಮಾರು ವಿಷಯಗಳ ಸಮೀಕರಣ ಇದೆ, ಎಲ್ಲ ಸೇರಿ ಒಂದು ಒಳ್ಳೆ ಕತೆ ಆಗಿದೆ. ಕೊನೆಗೆ ಅದೆಲ್ಲ ಸೇರಿ ಒಂದು ನೀಟ್ ಒಂದು ಎಂಡಿಂಗ್ ಇದೆ. ಕತೆ ಹೇಳಿದ ರೀತಿನೇ ಅದು ವಿಶೇಷವಾಗಿದೆ ಸಿನಿಮಾದಲ್ಲಿ.
ಶಾಂತಿ ಸಂಕೇತ ಪಾರಿವಾಳ ಇದೆ, ಕೈಯಲ್ಲಿ ವೆಪನ್ ಇದೆ.
ನಮ್ಮ ನೋಡಿ, ನಮ್ಮ ಸುತ್ತಮುತ್ತ ಅವೆಲ್ಲವೂ ಇರ್ತವೆ. ಯಾರೋ ಒಬ್ಬ ಕಠೋರ ಮನಸ್ಥಿತಿಯನ್ನು ಇರ್ತಾನೆ, ಯಾರೋ ಒಬ್ಬ ಶಾಂತಿ ಪ್ರಿಯ ಇರ್ತಾನೆ, ಯಾರೋ ಒಬ್ಬ ಸ್ನೇಹ ಪ್ರಿಯ ಇರ್ತಾನೆ,
ಅದೇ ಕ್ರಾಂತಿ ಪ್ರಿಯ ಅವರೇನೆ.
ಕ್ರಾಂತಿ ಪ್ರಿಯ, ಸ್ನೇಹ ಪ್ರಿಯ. ಏನಣ್ಣ ಏನಣ್ಣ?
ಹೌದಾ?
ಹೌದಾ?
ಏಯ್.
ಸೊ ಅದಕ್ಕೆ ಅದೆಲ್ಲವೂ ಸೇರಿದೆ ಅದರಲ್ಲಿ.
ಬಿಸ್ನೆಸ್ ಎಲ್ಲ ಆಗಿಲ್ಲ ಆಗಿದೆಯಾ ಅಂತ ಕಾಣ್ತಿದ್ದೀರಿ, ಆಗಿಲ್ಲ ಅಂದ್ರೆ ಮಾಡ್ಕೊಂಡು.
ಹ್ಮ್. ಹೌದು.
ಕಿರಣ್ಗಾಗೆ ಬರ್ದೈತೆ ಕಥೆನಾ ಅಥವಾ ಹೇಗೆ? ಹೆಂಗೆ ಶುರುವಾಗಿ ಇದು ಶುರುವಾಗಿ ಪ್ರೋಸೆಸ್
ಹೌದು, Kiran Raj ಅವ್ರ as a centre of character ಕಥೆಯ ಅದು Kiran Raj ಅವ್ರನ್ನೇ ಮೈಂಡಲ್ಲಿ ಇಟ್ಕೊಂಡೇ ಮಾಡಿದ್ದು. ಸೊ ನಮಗೂ ಅವರಿಗೂ ಸುಮಾರು ಒಂದು 4-5 ವರ್ಷದಿಂದ ನಾವು ಜೊತೆಯಲ್ಲಿ ಇರೋದ್ರಿಂದ ಅವರ ಬಾಡಿ ಲ್ಯಾಂಗ್ವೇಜ್ ಮತ್ತೆ ಪ್ರತಿಯೊಂದು ಅವರ ಒಂದು ಎಕ್ಸ್ಪ್ರೆಷನ್, ಡೈಲಾಗ್ ಹೇಳೋ ರೀತಿ, ಇವೆಲ್ಲವೂ ಗಮನದಲ್ಲಿ ಇಟ್ಕೊಂಡಾಗ ಒಂದು ತುಂಬಾ ಡಿಸೈನ್ಡ್ ಆಗಿ ಇರುವಂತ ಕ್ಯಾರೆಕ್ಟರ್ ಅದು.
ಚೇಂಜ್ ಓವರ್ ಆಗುತ್ತಾ ಹೇಗೆ?
100% ಸ್ಟಾರ್ ಆಗ್ತಾರೆ ಅವರು.
ಇಲ್ಲ, ಆಲ್ರೆಡಿ ಪ್ರೂವ್ಡ್ ಅಲ್ಲ.
ಸ್ಮಾಲ್ ಸ್ಕ್ರೀನ್ ಅಲ್ಲಿ ಆಲ್ರೆಡಿ ಸ್ಟಾರ್ ಇದ್ದಾರೆ, ಬಿಗ್ ಸ್ಕ್ರೀನ್ ಅಲ್ಲೂ ಆಗ್ತಾರೆ ಅನ್ನೋ ನಂಬಿಕೆ ಇದೆ.
ಶಾಕ್ಸ್ ಅಂಡ್ ಸರ್ಪ್ರೈಸಸ್, ನಿಮ್ಮ ಟೈಟಲ್ ಲಾಂಚ್ ಇಂದ ಶಾಕ್ ಬರ್ತಾ ಆ ಥರದ್ದು ಇನ್ನ ಎಷ್ಟೊಂದಿದೆ.
ಹೌದು ಸರ್, ಅವ್ರು ಬಿಟ್ರೆ ಪ್ರತಿ ತಿಂಗಳು ಒಂದೊಂದು ಶಾಕ್ ಕೊಡ್ತಾರೆ ಅವ್ರ ಅಡ್ವೆಂಚರಸ್ ಅಲ್ಲಿ. ನಾವೇ ಇರಿ ಇರಿ ನಮ್ಮ ಇಂಡಸ್ಟ್ರಿಗೆ ಹೀರೋ ಬೇಕು ಅಂತ ಅವ್ರನ್ನ ಕಂಟ್ರೋಲ್ ಮಾಡಿ ಇಟ್ಕೊಂಡಿದ್ವಿ. ಏನಾದ್ರು ಶೆಡ್ಯೂಲ್ ಬ್ರೇಕಪ್ ಆದ್ರೂ ಓಡಾಕ್ ಬಿಡ್ತಾರೆ
ಸಿನಿಮಾ ಒಳಗಡೆ ಆ ಥರ ಶಾಕ್ ಎಷ್ಟು?
ಸರ್. ಆಕ್ಷನ್ಗಳು ಅದ್ಭುತವಾಗಿದೆ. ಸೊ ಇನ್ನೇನು ನಾವು ನೋಡ್ತೀವಲ್ಲ, ಯಾವ ಒಬ್ಬ ಆಕ್ಷನ್ ಸ್ಟಾರ್ ಆಕ್ಷನ್ಗೂ ಮಾಡೋ ಆಕ್ಷನ್ಗೂ ಕಮ್ಮಿ ಇಲ್ಲ. ಆ ಲೆವೆಲಲ್ಲಿ ಅವರು ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆ ಮಾಡ್ಕೊಂಡು ಅವ್ರು ಆಕ್ಷನ್ ಮಾಡಿದ್ದಾರೆ ಸಿನಿಮಾದಲ್ಲಿ.
ಬೇರೆ ಏನಾದ್ರು ಹೇಳಿದ್ರಣ್ಣ? ಓಕೆ.
ಎಲ್ಲರಿಗೂ ನಮಸ್ಕಾರ. ಆಲ್ಮೋಸ್ಟ್ ಎಲ್ಲಾ ಪಾಯಿಂಟ್ಸ್ ಡೈರೆಕ್ಟರ್ ಸರ್ ಕ್ಯಾರಿ ಮಾಡಿದ್ದಾರೆ. ನಾನು ಎರಡೇ ವಿಷಯ ಹೇಳ್ಬೇಕಾಗಿರೋದು, ಒಂದು thank you, ಇನ್ನೊಂದು ಸಾರಿ. ಎಲ್ಲಾ ಮೀಡಿಯಾದವ್ರಿಗೆ ಮತ್ತೆ ಎಲ್ಲಾ ಫ್ಯಾನ್ಸ್ಗೂ thank you. Starting ಇಂದ ಇಲ್ಲಿವರೆಗೂ ಇಷ್ಟು ಸಪೋರ್ಟ್ ಮಾಡಿದ್ದೀರಾ. ಯಾವಾಗ್ಲೂ ಬೀಯಿಂಗ್ ಎನ್ ಔಟ್ಸೈಡರ್ ಎಲ್ಲೋ ಏನೋ ಮಿಸ್ಸಿಂಗ್ ಆಗಿದೆ ಅಂತ ಅನ್ನಿಸ್ತಿತ್ತು. ಬಟ್ ಪ್ರತಿಯೊಬ್ರು ನೀವು ಸಿಕ್ಕಿದಾಗ welcome ಮಾಡೋ ರೀತಿಯಾಗ್ಲಿ, ಮಾತಾಡೋ ರೀತಿಯಾಗ್ಲಿ ತುಂಬಾ ವೆಲ್ಕಮಿಂಗ್ ಅನ್ಸುತ್ತೆ. ಅಂಡ್ ಒಂದು ಓಪನ್ ಹಾರ್ಟ್ಲಿ ಒಬ್ರು ಇಂಡಸ್ಟ್ರಿಗೆ ಬರ್ತಿದ್ದಾರೆ ಅನ್ನೋ ತರ ನೀವು welcome ಮಾಡ್ತೀರಾ, ತುಂಬಾ ಖುಷಿ ಆಗುತ್ತೆ. ಅಂಡ್ ಸಾರಿ ಯಾಕೆ ಅಂತಂದ್ರೆ ಪ್ರತಿಯೊಬ್ರು ಫ್ಯಾನ್ಸ್ ಆಗಿ ಅಥವಾ ನನ್ನ ಫ್ಯಾಮಿಲಿ ಅಂತ ಏನ್ ಕರಿತೀನಿ, ಈ ಸಿನಿಮಾಗೆ ತುಂಬಾ ಪೇಷನ್ಸ್ ಇಂದ ವೇಟ್ ಮಾಡ್ತಿದ್ರಿ, ತುಂಬಾ ಗ್ಯಾಪ್ ಆಗಿದೆ. I know, but ಆ ವೇಟ್ ಏನಿದೆ ಅದು ವರ್ತ್ ಆಗಿರುತ್ತೆ. ಸರ್ ಆಲ್ರೆಡಿ ರೀಸನ್ಸ್ ಏನು ಅಂತ ಹೇಳಿದ್ದಾರೆ. ಬಟ್ ಫೈನಲ್ ಔಟ್ಪುಟ್ ನೀವು ಸ್ಕ್ರೀನ್ ಅಲ್ಲಿ ನೋಡಿದಾಗ ಖಂಡಿತವಾಗ್ಲೂ ಇಷ್ಟ ದಿನ ನನ್ನ ಎಷ್ಟ ಪ್ರೀತಿ ಮಾಡ್ತಿದ್ರು ಅದಕ್ಕಿಂತ ಜಾಸ್ತಿ ಪ್ರೀತಿ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಅದಕ್ಕೆ ಏನೇನ್ ಮಾಡ್ಬೇಕು, ನನ್ನ 100% ಅಲ್ಲ, ನಾನು ಅದಕ್ಕಿಂತ ಮೀರಿ ಇದಕ್ಕೋಸ್ಕರ ಒಂದು ಎಫರ್ಟ್ ಹಾಕಿದೀನಿ. ಅಂಡ್ ಅದನ್ನ ನೀವು ಸ್ಕ್ರೀನ್ ಮೇಲೆ ನೋಡ್ತೀರಾ. ಸೊ ಒನ್ಸ್ ಅಗೇನ್ ನಿಮ್ಮೆಲ್ಲರಿಗೂ thank you and once again sorry.
ಬೇರೆ ಬೇರೆ ಗೆಟಪ್ಗಳಲ್ಲಿ ಕಾಣ್ತಾ ಇದ್ದಾರೆ. ಎಷ್ಟು ಗೆಟಪ್ ಯಾವ ರೀತಿ?
Sir, getup in the sense, ಒಬ್ಬ ಮನುಷ್ಯ ಏಜ್ ಆಗ್ತಾ ಆಗ್ತಾ ಅವನಲ್ಲಿ ಒಂದ್ ಬದಲಾವಣೆ ಹೇಗಾಗುತ್ತೆ, ಕೆಲವು ಸಲ ನಿಮ್ ಸುತ್ತಮುತ್ತ ನಡೆಯುವಂತ ಸಿಚುವೇಶನ್ ನಿಮ್ಗೆ ಚೇಂಜ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಈಗ ನೀವು ಕಾಲೇಜಲ್ಲಿ ತುಂಬಾ ರೆಡಿಯಾಗಿ ತುಂಬಾ ಸ್ಟೈಲಿಶ್ ಆಗಿರ್ತೀರಾ, ಸಡನ್ಲಿ ಕೆಲ್ಸಕ್ಕೆಲ್ಲ ಹೋದ ತಕ್ಷಣ ನಿಮ್ಗೆ ಅದೆಲ್ಲ ಇಂಟ್ರೆಸ್ಟ್ ಹೊರಟೋಗುತ್ತೆ ಅಂಡ್ ನಾರ್ಮಲ್ ಆಗಿ ಇರಕ್ ಸ್ಟಾರ್ಟ್ ಮಾಡ್ತೀರಾ. ಸೊ ಆ ರೀತಿಯಲ್ಲಿ ಒಂದಷ್ಟು ಚೇಂಜಸ್ ಇದೆ. ಅಂಡ್ ನನ್ನ ಪ್ರಕಾರ ಎರಡು ಚೇಂಜಸ್ ಇದೆ. ಸೊ ನಿಮ್ಗೆ ಎರಡು ಏಜ್ ಡಿಫ್ರೆನ್ಸ್ ಅಲ್ಲಿ ಕಾಣುತ್ತೆ, 8 ಇಯರ್ಸ್ ಗ್ಯಾಪ್ ಇದೆ ಎರಡು ಕ್ಯಾರೆಕ್ಟರ್ಗೆ. ಸೊ ಆ ಒಂದು ಚೇಂಜ್ ಓವರ್ ಕಾಣುತ್ತೆ.
ಬಹಳ ನಿರೀಕ್ಷೆ ಇದೆ.
ಹೌದು, ಅಂದ್ರೆ ಅದಕ್ಕೆ ನಾನು ಸ್ಟಾರ್ಟಿಂಗ್ ಅಲ್ಲೇ thanks ಹೇಳಿದ್ದು ಮೀಡಿಯಾ ಎಲ್ಲಾರ್ಗು, because ಆ ನಿರೀಕ್ಷೆ ಏನಿದೆ ಅದೇ ನೀವೇ ಅದನ್ನ ಒಂದು ಕ್ರಿಯೇಟ್ ಮಾಡಿದ್ದೀರಾ. ಅಂಡ್ ನಮ್ಗೆ ಇನ್ನೂ ಅನ್ಸುತ್ತೆ ಇನ್ನೂ ಜಾಸ್ತಿ ಮಾಡ್ಬೇಕು, ಏನಾದ್ರು ಸ್ಪೆಷಲ್ ಮಾಡ್ಬೇಕು, ಸ್ಟ್ಯಾಂಡ್ ಔಟ್ ಆಗ್ಬೇಕು ಅಂತ. ಆಮೇಲೆ ಪ್ರತಿಯೊಬ್ಬರಿಗೂ ಏನ್ ಹಂಗರ್ ಇದೆ ಈ ಟೀಮ್ ಅಲ್ಲಿ ಅದೆಲ್ಲ ರಿಫ್ಲೆಕ್ಟ್ ಆಗುತ್ತೆ ಸಿನಿಮಾದಲ್ಲಿ. ಅಂಡ್ ಅದೇ ಇವತ್ತು ಆ ನಿರೀಕ್ಷೆನ ಹುಟ್ಟಿಸ್ತಿದೆ ಅಂತ ಅನ್ಕೋತೀನಿ.
ಅದು ಸಿನಿಮಾ ನಿಮ್ಮ ಜೊತೆಗೆ ಎಷ್ಟು ಇಂಪಾರ್ಟೆಂಟ್?
ತುಂಬಾ ಇಂಪಾರ್ಟೆಂಟ್ ಸರ್, because C, ಏನೇ ಕನ್ಸು ಏನೇ ಗೋಲ್ಸ್ ಅಂತ ಇದ್ರು ಅದಕ್ಕೊಂದು ಶಕ್ತಿ ಅಂತ ಬೇಕು. ಅಂಡ್ ಆ ಶಕ್ತಿ ನಮ್ಗೆ ಕೊಡ್ಬೇಕು ಅಂದ್ರೆ ಒಬ್ರಿಗೆ ನಮ್ಮೆಲ್ಲ ನಂಬಿಕೆ ಇರ್ಬೇಕು. ಸೊ ಆ ನಂಬಿಕೆನ ಎಸ್ಟಾಬ್ಲಿಷ್ ಮಾಡಕ್ಕೆ ಈ ಪ್ರಾಜೆಕ್ಟ್ ನಂಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇಲ್ಲಾಂದ್ರೆ ಮತ್ತೆ ನಾನು ಆ ಸರ್ಕಲ್ ನ ವಾಪಸ್ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ಸೊ ಅಟ್ಲೀಸ್ಟ್ ಅದು ಸ್ಟ್ರೇಟ್ ಆಗಿ ಹೋಗ್ಬೇಕು ಅಂದ್ರೆ ಇದು ವರ್ಕ್ ಆಗ್ಲೇಬೇಕು. ಅದಕ್ಕೆ ನಾವು ಯಾವುದೇ ರೀತಿ, because ಮುಂಚೆ ಏನಾಗ್ತಿತ್ತು ಅಂದ್ರೆ even if in case cinema story ಚೆನ್ನಾಗಿದೆ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದ್ರು it's a movie ಅನ್ನೋದು ಒಂದು ಪ್ರೆಸೆಂಟಿಂಗ್ ಮೀಡಿಯಾ ಅದು. ಸೊ ಅದ್ರಲ್ಲಿ ನಿಮ್ಗೆ ನಾವು ಕನ್ಸ್ಯೂಮರ್ಸ್ಗೆ ರೀಸನ್ಸ್ ಕೊಡಕ್ ಆಗಲ್ಲ, ಅಂದ್ರೆ ಪ್ರೊಡಕ್ಷನ್ ಅಲ್ಲಿ ಪ್ರಾಬ್ಲಮ್ ಇತ್ತು, ಅದೇ ಇದ್ರಲ್ಲಿ ಪ್ರಾಬ್ಲಮ್ ಇತ್ತು ಅಂತ. ಸೊ ಇಲ್ಲುವೇ ಆತರ ಯಾವುದೇ ರೀಸನ್ಸ್ ನಾವು ಕೊಡಬಾರ್ದು ಅಂತ ನಮ್ಮ ಪ್ರೊಡ್ಯೂಸರ್ಸ್ ಉಮೇಶ್ ಸರ್ ಆಗ್ಲಿ, ಚಂದ್ರಕಾಂತ್ ಸರ್ ಆಗ್ಲಿ, ಪ್ರತಿ ಒಂದ್ ಹಂತದಲ್ಲೂ ಅವ್ರು ಒಂದೇ ಮಾತು ಹೇಳ್ತಿದ್ದು, ಕಾಂಪ್ರಮೈಸ್ ಆಗ್ಬೇಡಿ. ಅಂಡ್ ಅದೇ ನಮ್ಗೆ ಒಂದು ದೊಡ್ಡ ಆಪರ್ಚುನಿಟಿ ಇಲ್ಲಿ, because ದುಡ್ಡು ಹಾಕ್ಲೋ ಬೇಡವೋ, ಎಷ್ಟು ರಿಟರ್ನ್ಸ್ ಬರುತ್ತೆ ಅಂತ ಯೋಚನೆ ಮಾಡೋ ಟೈಮಲ್ಲಿ ನೀವು ಫಸ್ಟ್ ಸಿನಿಮಾ ಮಾಡಿ ರಿಟರ್ನ್ಸ್ ನಾವು ಆಮೇಲೆ ನೋಡ್ತೀವಿ ಅಂತ ಹೇಳೋರು ಇವ್ರು ನಮ್ಗೆ ಸಿಕ್ಕಿದ್ದಾರೆ. ಸೊ ಅದೇ ನಮ್ಗೆ ಒಂದು ತುಂಬಾ ಗ್ರೇಟ್ ಶಕ್ತಿ ಅಂತ ಇಲ್ಲಿದ್ದಿದ್ದು. ಸೊ ಕಮರ್ಷಿಯಲಿ ಯಾವುದೇ ರೀತಿಲಿ ಇವರು ಕಡಿಮೆ ಮಾಡಿಲ್ಲ. ಅಂಡ್ ಟೆಕ್ನಿಕಲಿ ನಾವು ನಮ್ ಕೈಯಿಂದ ಎಷ್ಟು ಆಗ್ತಿತ್ತು ಅದ್ರಲ್ಲಿ ನಾವು ಯಾವುದೇ ರೀತಿ ಕಡಿಮೆ ಮಾಡಿಲ್ಲ. ಅಂಡ್ ಓವರ್ ಆಲ್ ನ ಸರ್ ಹೇಳ್ದಾಗೆ ಸರ್ ಸ್ನೇಹಿತರು ಡಿಸ್ಟ್ರಿಬ್ಯೂಟರ್ಸ್ ಒಂದಷ್ಟು ಜನ ನೋಡಿ ಆ ಖುಷಿ ಏನಿದೆ, ಒಂದು ಫಸ್ಟ್ ಆಡಿಯನ್ಸ್ ರಿಯಾಕ್ಷನ್ ಏನ್ ಬರುತ್ತೆ ಅದು ನನ್ಗೆ ಅನ್ಕೋತೀನಿ ಪ್ರೊಡ್ಯೂಸರ್ ಸರ್ಗೂ ಅಷ್ಟೇ ಸ್ಯಾಟಿಸ್ಫೈ ಆಗಿದೆ. ಅಂಡ್ ನಮ್ಗಂತೂ ಅದು ಸ್ಯಾಟಿಸ್ಫ್ಯಾಕ್ಷನ್ ಇದೆ
ಫ್ಯಾಮಿಲಿ ಪ್ಯಾಕೇಜ್ ಆಯ್ತು.
ಖಂಡಿತವಾಗ್ಲು ಸರ್. Because Guru sir ನನ್ಗೆ ಗೊತ್ತಿರೋ ಹಾಗೆ ಈ ಸ್ಟೋರಿ ಒಂದು 17 to 18 drafts ಮಾಡಿದ್ದಾರೆ. ಆಮೇಲೆ ಆ ಸ್ಟೋರಿ ಮಾಡ್ಬೇಕಾದ್ರೂ ಅವರು ಸುಮ್ನೆ ಮಾಡ್ಲಿಲ್ಲ. ನಾವು ಇದಕ್ಕೆ ಅಂತ ಒಂದಷ್ಟು ಸರ್ವೆ ಮಾಡಿದ್ವಿ. ರಾಯಚೂರ್, ಗುಲ್ಬರ್ಗ, ದಾವಣಗೆರೆ, ತುಮಕೂರ್, ಬ್ಯಾಂಗ್ಳೂರ್, ಮೈಸೂರ್ ಇಷ್ಟು ಜಾಗ ಒಂದಷ್ಟು ಸರ್ವೆ ಮಾಡಿದ್ವಿ. ಅಂದ್ರೆ ಎರಡ್ ರೀತಿ ಎರಡ್ ಕ್ವಶನ್ಸ್ ಇತ್ತು. ಒಂದು, ಅವ್ರು ಯಾವ ರೀತಿ ಸಿನಿಮಾ ನೋಡೋದಕ್ಕೆ ಇಷ್ಟಪಡ್ತಿದ್ದಾರೆ. ಇನ್ನೊಂದು, if in case ನಾನ್ ಆ ಸಿನಿಮಾಲ್ ಇದ್ರೆ ಅದ್ ಯಾವ ರೀತಿ ಇರ್ಬೋದು. ಸೊ ಇವ್ರಿಗೆ because ನಾನು ಮುಂಚೆ ಟೆಲಿವಿಷನ್ ಎಲ್ಲ ಮಾಡ್ತಿದ್ದೆ ಅಂಡ್ ಒಂದಷ್ಟು ಫ್ಯಾಮಿಲಿ ಕ್ರೌಡ್ಗೆ ನಾನು ಪರಿಚಯ ಆಗಿದ್ ಇರೋದ್ರಿಂದ ಇವ್ರಿಗೆ ಆ ಒಂದು ಪಾಯಿಂಟ್ ತುಂಬಾ ಕ್ಲಿಯರ್ ಆಗಿತ್ತು. ಓಕೆ, ಇದು ಫ್ಯಾಮಿಲಿ ಓರಿಯೆಂಟೆಡ್ ಏನಾದ್ರೂ ಇರ್ಬೇಕು. ಬಟ್ ಇವತ್ತು ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಬೇಕು ಅಂದಾಗ ನೀವು ಈ ಫೈಟ್ಸ್ ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗೇ ಆಗುತ್ತೆ ಇನ್ ಟರ್ಮ್ಸ್ ಆಫ್ ಬಿಸ್ನೆಸ್ ಇದಕ್ಕೆಲ್ಲ. ಅಂಡ್ ಇದಕ್ಕಿಂತ ಮುಂಚೆ ನಾನು ಏನ್ ಕ್ಯಾರೆಕ್ಟರ್ಸ್ ಮಾಡಿದೀನಿ ಆಸ್ ಅನ್ ಆಕ್ಟರ್, ನಾನು ಅದಕ್ಕಿಂತ ಬೇರೆ ರೀತಿಲೂ ಮಾಡ್ಬೋದು ಅಂತ ಒಂದು ಪ್ರೊಜೆಕ್ಟ್ ಮಾಡೋ ಪ್ಲಾಟ್ಫಾರ್ಮ್ ಇದು. ಇಷ್ಟನ್ನೆಲ್ಲ ಮೈಂಡ್ ಅಲ್ಲಿ ಇಟ್ಕೊಂಡು ಸರ್ ಹೇಳ್ದಾಗೆ ಇದು ಒಂದು ಫ್ಯಾಮಿಲಿ ಆಕ್ಷನ್ ಸಿನಿಮಾ ಇದು. ಹೌದು ಸರ್, ಅಂದ್ರೆ ನನ್ಗೆ because ಸುಮಾರು ಸಲ ಇಂಟರ್ವ್ಯೂ ಅಲ್ಲಿ ನಾನು ಮುಂಚೆ ಯಾವ್ದಾದ್ರು ಆಕ್ಷನ್ ಅಥವಾ ಸ್ಟಂಟ್ ಮಾಡಿದಾಗ ನನ್ಗೆ ಅದ್ರ ಬಗ್ಗೆ ಯಾರಾದ್ರೂ ಕ್ವಶನ್ ಕೇಳಿದಾಗ ನಂಗೆ ತುಂಬಾ ಪ್ರೌಡ್ ಫೀಲ್ ಆಗೋದು ಅದ್ರ ಬಗ್ಗೆ ಮಾತಾಡೋದಕ್ಕೆ. ಸೊ ಈ ಸಿನಿಮಾದಲ್ಲೂ ನೀವು ನೋಡೋ ಪ್ರತಿ ಸ್ಟಂಟ್ಸ್, ನೋಡೋ ಪ್ರತಿ ಆಕ್ಷನ್ಸ್ ನಾನೇ ಮಾಡಿದೀನಿ. ಅಂಡ್ ತುಂಬಾ ಕಲ್ತಿದ್ದೀನಿ. ನನ್ನ ನೋಡಿದಾಗ ಒಂದ್ ಚಿಕ್ಕ ವಯಸ್ಸಲ್ಲಿ ಹೀರೋ ಆಗ್ಬೇಕು ಅಂತ ಒಂದ್ ಕನ್ಸು ಇಟ್ಕೊಂಡಾಗ ನನ್ನ ಯಾವ ರೀತಿ ಸ್ಕ್ರೀನ್ ಅಲ್ಲಿ ನಾನು ನೋಡ್ಕೋತಿದ್ನೋ ಅದನ್ನೆಲ್ಲ ಇವತ್ತು ಇವರು ಪೂರೈಸಿದ್ದಾರೆ. ಸೊ ಆ ಎಲ್ಲ ಆಕ್ಷನ್ಸ್ ಎಲ್ಲ ನೋಡ್ಬೇಕಾದ್ರೆ ಕೆಲವು ಸಲ ನಿಜ ಹೇಳ್ಬೇಕು ಅಂದ್ರೆ ನನ್ಗೂ ನನ್ ಮೇಲೆ ಪ್ರೌಡ್ ಆಗುತ್ತೆ.
ಕಿರಣ್ ರೈಟ್ ಈ ನಮಸ್ತೆ ಮಾಡಿರುವಂತೆ, ಅಂದ್ರೆ ಆ ಚಾಮುಂಡೇಶ್ವರಿ ಸ್ಟುಡಿಯೋದ ಒಳಗಡೆ ಹೋಗೋದು, ಮ್ಯಾಟರ್ ಅಲ್ಲಿದ್ದಂಥ ದೊಡ್ಡ ದೊಡ್ಡ ಸಿನಿಮಾಗಳ ಸಕ್ಸಸ್ಫುಲ್ ಆದಂಥ
ಹೌದು,
ಶೂಟ್ ಆದ್ಮೇಲೆ ನಿಮ್ಗೆ ಎಷ್ಟು ಫೀಲ್ ಆಯ್ತು? ಅಂದ್ರೆ ಎಷ್ಟು ಜನ ದೊಡ್ಡ ದೊಡ್ಡ ನೀವು ಕೆಲಸ ಮಾಡಿದಾರೆ ಮುಂಚೆ ಎಲ್ಲ, ನಿಮ್ಮ ಹಿಂದಿನವರು, ಅದು ಅಣ್ಣವರಾಗಿರ್ಬೋದು, ವಿಷ್ಣು ಸರ್ ಆಗಿರ್ಬೋದು.
ನಾನು ಅದ್ರಲ್ಲೂ ಒಂದು ಆ ಮಾತನ್ನ ಹೇಳಿದೀನಿ, ಇಂಡಸ್ಟ್ರಿನ ಕಟ್ಕೊಡೋದಕ್ಕೆ ಹಿರಿಯರು ತುಂಬಾ ಕಷ್ಟಪಟ್ಟಿದ್ದಾರೆ. ಅಂಡ್ ಸರ್ ಇವತ್ತು ಎಲ್ಲೋ ಒಂದ್ ಕಡೆ ನಮ್ ರೆಸ್ಪಾನ್ಸಿಬಿಲಿಟಿ ಹೌದು ಅದು, because ಇದೊಂದು ಪ್ಲಾಟ್ಫಾರ್ಮ್ ಏನಿದೆ ಇದು ಓವರ್ ನೈಟ್ ಆಗಿರೋ ಪ್ಲಾಟ್ಫಾರ್ಮ್ ಅಲ್ಲ. ಇದು ಸ್ಟೆಪ್ ಬೈ ಸ್ಟೆಪ್ ಏಜಸ್ ಇಂದ ಮಾಡ್ತಾ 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 ಇವತ್ತು ಸ್ಯಾಂಡಲ್ವುಡ್ ಅಂತ ನಾವ್ ಏನ್ ಹೇಳ್ತೀವಿ ಅಥವಾ ಕನ್ನಡ Film Industry ಅಂತ ಏನ್ ಹೇಳ್ತೀವಿ, ಅದೊಂದು ಚಂದನವನ ಅಂತ ಏನ್ ಹೇಳ್ತೀವಿ, ಅದೊಂದು ಪ್ಲಾಟ್ಫಾರ್ಮ್ ಏನ್ ಕ್ರಿಯೇಟ್ ಆಗಿದೆ, ಅದಕ್ಕೆ ತುಂಬಾ ಶ್ರಮ ಪಟ್ಟಿದ್ದಾರೆ. ಅಂಡ್ ಇವತ್ತು ನಾವು ಆ ಒಂದು ಪೊಸಿಷನ್ ಅಲ್ಲಿ ಬಂದಾಗ ನನ್ ಪ್ರಕಾರ ಅದೊಂದು ರೆಸ್ಪಾನ್ಸಿಬಿಲಿಟಿನೇ, because ನಾವ್ ಇವತ್ತು ಏನ್ ಕಟ್ಕೊಡ್ತೀವಿ ಅದು ನೆಕ್ಸ್ಟ್ ಜನರೇಷನ್ಗೂ ಹಾಗೆ ಹೋಗುತ್ತೆ. If in case ಇಲ್ಲಿ ಏನಾದ್ರು ಡೌನ್ ಫಾಲ್ ಇದ್ದಾಗ ಅದು ಹಾಗೆ ಕ್ಯಾರಿ ಆಗುತ್ತೆ. ಸೊ ಅಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ನಾನು ಆ ಐಡಿಯಾ ಆಕ್ಚುಲಿ ಬಂದಿದ್ದೆ ಅಲ್ಲಿ ನಾವು ಆ ಟ್ರಾಫೀಸು, ಆಮೇಲೆ ನಮ್ಗೆ ಸರ್ ಹೇಳಿದ್ರು ಇಲ್ಲಿ ಈ ತರ ಎಲ್ಲ ಸಿನಿಮಾ ಪ್ರೊಡಕ್ಷನ್ ಆಗಿತ್ತು, ಆ ಕಾಲದಲ್ಲಿ ಈ ತರ ಎಲ್ಲ ಎಲ್ಲ ಬರ್ತಿದ್ರು, ಆಮೇಲೆ ಅಲ್ಲಿ ಇಟ್ಟಿದ್ದೊಂದು ಹಳೆ ಕ್ಯಾಮ್ರಾ. ಸೊ ನಾನು ಅದನ್ನ ನೋಡ್ಬೇಕಾದ್ರೆ ಈ ಕ್ಯಾಮ್ರಾ ಇಂದ ಎಂತೆಂತ ಆರ್ಟಿಸ್ಟ್ ನ ಇಲ್ಲಿ ನೋಡಿದ್ದಾರೆ ಅನ್ನೋ ಒಂದು ಫೀಲು, ಅಥವಾ ಈ ಕ್ಯಾಮ್ರಾ ಲೆನ್ಸ್ ಎಷ್ಟು ಜನ ದೊಡ್ಡ ಪರ್ಫಾರ್ಮೆನ್ಸ್, ಎಂತೆಂತ ಪರ್ಫಾರ್ಮೆನ್ಸ್ ನೋಡಿದೆ ಈ ಕ್ಯಾಮ್ರಾ, ಇದೆಲ್ಲ ಬಂದಾಗ ಎಲ್ಲ ಪ್ರಾಬ್ಲಮ್ಸ್ ಬಗ್ಗೆನೇ ಮಾತಾಡ್ತಿದ್ರು. ಅಟ್ಲೀಸ್ಟ್ ಒಂದು ಇನಿಷಿಯಲಿ ನಾವೇನಾದ್ರೂ ಸ್ಟಾರ್ಟ್ ಮಾಡೋಣ ಅಂತ ಅನ್ಸಿತ್ತು.
ಈಗ ಕಿರುತೆರೆ ನೀವು ಅಲ್ಲಿ ಪಾತ್ರ ಆಗಿದ್ದು ನಿಮ್ಮ ಪ್ರೀವಿಯಸ್ ಸಿನಿಮಾದಲ್ಲಿ ಹೆಲ್ಪ್ ಆಗ್ತದೆ.
ಸರ್, ಖಂಡಿತವಾಗ್ಲು ರೀಚ್ ಮಾಡ್ಸೋದಕ್ಕೆ, because ಯಾವುದೇ ಒಂದು ಪ್ರಾಡಕ್ಟ್ ಮಾಡಿದ್ರೆ ಅದು ರೀಚ್ ಆಗೋದು ತುಂಬಾ ಇಂಪಾರ್ಟೆಂಟ್. ಆಮೇಲೆ ರೀಚ್ ಪಾಪ್ಯುಲಾರಿಟಿ ಮೇಲೆ ಡಿಪೆಂಡ್ ಆಗೇ ಆಗುತ್ತೆ. Because ನೀವು ಇನ್ಸ್ಟಾಗ್ರಾಮ್ ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಓಪನ್ ಮಾಡಿದಾಗ ಸಾವಿರಾರು ಪೋಸ್ಟ್ ನೋಡ್ತೀರಾ, ಬಟ್ ಆದ್ರೂ ಯಾವ್ದೋ ಒಂದ್ ಪೋಸ್ಟ್ ಕ್ಲಿಕ್ ಮಾಡ್ಬೇಕು ಅಂದ್ರೆ ಏನೋ ಒಂದು ಕನೆಕ್ಷನ್ ಇರಬೇಕು ಆ ಪೋಸ್ಟ್ ಅಲ್ಲಿ ಬರೋ ವ್ಯಕ್ತಿಗೂ ಮತ್ತೆ ಆ ಆಡಿಯನ್ಸ್ಗೂ. ಸೊ ಅದು ತುಂಬಾ ಹೆಲ್ಪ್ ಮಾಡಿದೆ in terms of promotions. But end of the day ನಾವು ಎಷ್ಟೇ ಸರ್ ಕೇಳಿದ್ರು ಅನ್ಸುತ್ತೆ, 8 ಮಿಲಿಯನ್ ವ್ಯೂಸ್ ನ ಹೇಗೆ ನಾವು ಟಿಕೆಟ್ ಕನ್ವರ್ಟ್ ಮಾಡೋದು. ಬಟ್ 8 ಮಿಲಿಯನ್ ವ್ಯೂಸ್ ಅಲ್ಲಿ ಅಷ್ಟು ಜನ ಸಿನಿಮಾ ಆಸಕ್ತಿ ಇರ್ತಾರೆ ಅಂತಾನು ಇಲ್ಲ. ಅವರು ಎಷ್ಟೇ ನಮ್ಗೆ ಹತ್ರ ಆದ್ರೂ ಅವರು ಇಂಡಿವಿಜುವಲಿ ಡಿಸೈಡ್ ಮಾಡ್ತಾರೆ ಅದು ಅವ್ರಿಗೆ ಎಷ್ಟು ಹತ್ರ ಆಗೋ ಸಿನಿಮಾ ಅಂತ. Maybe just because they know us, ಅವರು ಕ್ಲಿಕ್ ಮಾಡಿ ಅದನ್ನ ನೋಡ್ಬೋದು, ಅದ್ರಲ್ಲಿ ಏನ್ ವಿಷಯ ಇದೆ ಅಂತ ನೋಡ್ಬೋದು. ಬಟ್ ದುಡ್ಡು ಕೊಟ್ಟು ಟಿಕೆಟ್ ತಗೊಂಡು ನಮ್ಮನ್ನ ನೋಡ್ಬೇಕು ಅಂದಾಗ ನನ್ಕಿಂತ ಸಿನಿಮಾದಲ್ಲಿ ವಿಷಯ ಇರಬೇಕು. ಸೊ ಆದಷ್ಟು ನಾವು ಎಲ್ಲಾ ಕಾನ್ಸಂಟ್ರೇಷನ್ ಆ ಸಿನಿಮಾಗೆ ಅದಕ್ಕೆ ಹಾಕಿದೀವಿ. ನಾಳೆ ದಿನ ಸಿನಿಮಾ ನೋಡಿದಾಗ ಮನ್ಸ್ಪೂರ್ವಕವಾಗಿ ಅವ್ರಿಗೆ ಇಷ್ಟ ಆಗಿ ಅವರು ಥಿಯೇಟರ್ ಬರ್ಲಿ ಅನ್ನೋ ತರ.
ನಿಯರೆಸ್ಟ್ ಥಿಯೇಟರ್ ಬರ್ತಾ ಇದೀವಿ, ಸಿನಿಮಾ ನೋಡಿ ಅಂದ್ರೆ ಹಂಗೆ ಫೇಸ್ಬುಕ್ ಅಲ್ಲೇ ಮಾಡೋದು.
ಹೌದು ಹೌದು ಸರ್. ಅಂದ್ರೆ ಸೋಷಿಯಲ್ ಮೀಡಿಯಾ ಈಗ ತುಂಬಾ ಎಲ್ಲರಿಗೂ ರೀಚೇಬಲ್ ಆಗಿದೆ. ಅಂಡ್ ಸೋಷಿಯಲ್ ಮೀಡಿಯಾ ಒಂದು ಓಪನ್ ಪ್ಲಾಟ್ಫಾರ್ಮ್. ಸೊ ಆದಷ್ಟು ಅಲ್ಲೂ ಒಂದಷ್ಟು ಟ್ರೈ ಮಾಡ್ತಾ ಇದೀವಿ. ಈಗ ನಾವು ಫಸ್ಟ್ ಸ್ಕೈ ಡೈವಿಂಗ್ ಏನ್ ಮಾಡಿದ್ವಿ, ಸಿನಿಮಾಗೂ ಸ್ಕೈ ಡೈವಿಂಗು ಯಾವುದೇ ರೀತಿ ಸಂಬಂಧ ಇಲ್ಲ. ಬಟ್ ಯಾಕೆ ಮಾಡಿದ್ವು ಅಂದ್ರೆ ಅಟೆನ್ಷನ್ ಗ್ರಾಬಿಂಗ್. ಸೊ ಫಸ್ಟ್
ಅಲ್ಲ ಸರ್ ಕೇಳ್ತಾ ಇರೋದು ನೀವು ಆ ವಿಡಿಯೋದಲ್ಲೇ ಹಾಕ್ಬೇಕಿತ್ತು ಅಂತಾನ?
ಆ ಅಭಿಯಾನ ಅವಾಗಲೇ ಹೇಳಿದ್ರು,
ಹಾ ಹಾ ಹಾ
ಥಿಯೇಟರ್ಸ್ಗೆ ಜನ ಬರ್ಬೇಕು, ಅದನ್ನ ನೀವು ಹಾಗೇ ಕರ್ಕೊಂಡು ಹೋಗಿ.
ಹೌದು,
ಹಾ ಹಂಗೆ ಹೇಳಿ.
ಹಾ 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 ಹೌದು. ಇಲ್ಲ ಸರ್, ಅದೇ ಬೇರೆ ಬೇರೆ ರೀತಿ ಒಂದಷ್ಟು ಕ್ಯಾಂಪೇನ್ಸ್ ಅನ್ಕೊಂಡಿದೀವಿ. ಬಟ್ ಆ ಒಂದು ಕ್ಯಾಂಪೇನ್ ನ ನಾವು ಖಂಡಿತವಾಗ್ಲೂ ಬರೀ ನಮ್ ಸಿನಿಮಾಗೆ ಅಂತ ಅಲ್ಲ, ಒಂದ್ ಜನರಲೈಸ್ ಆಗೇ ಮಾಡಿದ್ದು. ಅಂದ್ರೆ ಎಲ್ಲಾ cinema end of the day ನಾವು ಎಲ್ಲ ಒಂದೇ ಅಂತ ನಾವು ಹೇಳ್ತೀವಲ್ಲ.
ಈ ತರ
<laughs> Thank you sir.
ಈ ಸ್ಕೈ ಡೈವಿಂಗ್ ಎಲ್ಲ ನಿಮ್ಗೆ ಎಷ್ಟು ಹೆಲ್ಪ್ ಆಯ್ತು ಅಂದ್ರೆ ಅಟೆನ್ಷನ್ ಗ್ರಾಬ್ ಮಾಡೋದಕ್ಕೆ ಎಷ್ಟು?
Sir, initial days ಅಲ್ಲಿ because ನಮಗ್ ಗೊತ್ತು, ನಾವು ಇದಕ್ಕಿಂತ ಮುಂಚೆ ಒಂದಷ್ಟು ಪ್ರಾಜೆಕ್ಟ್ ಮಾಡಿದೀವಿ, ಆ ಅಟೆನ್ಷನ್ ಗ್ರಾಬಿಂಗ್ ತುಂಬಾ ಕಷ್ಟ ಆಗ್ತಿತ್ತು. Because quality of the cinema ನೋಡೋದು ಅವರು ನಮ್ಮನ್ನ ನೋಡಿದಾಗ, ಬಟ್ ಆ ನೋಡೋ ಆಸಕ್ತಿನೇ ಇಲ್ಲ ಇಲ್ಲ ಅಂತ ಅಂದಾಗ ಹೇಗೆ ನಾವು ರೀಚ್ ಮಾಡ್ತೀವಿ? ಸೊ ಇನಿಷಿಯಲ್ ಆ ಟೈಟಲ್ ಏನ್ ಅನೌನ್ಸ್ ಆಯ್ತು ಅಲ್ಲಿಂದ ನಾನು ಅದಕ್ಕೆ ನನ್ನ ಸ್ಪೀಚ್ ಗಿಂತ ಮುಂಚೆ ಎಲ್ಲರಿಗೂ thanks ಏನಕ್ಕೆ ಹೇಳಿದೆ ಅಂದ್ರೆ, ಅಲ್ಲಿಂದ ಇಲ್ಲಿವರೆಗೂ ಅದು ಹಾಗೆ ಕ್ಯಾರಿ ಮಾಡ್ಕೊಂಡು ಬಂದಿದ್ದೀರಾ ಅಂಡ್ ಅದರಿಂದ ಜನಕ್ಕೆ ಒಂದಷ್ಟು ಕ್ಯೂರಿಯಾಸಿಟಿ ಹುಟ್ಟಿದೆ ಅಂತ ಅನ್ಕೋತೀನಿ.
ಕಿರಣ್ ಅವರೇ, ಕನ್ನಡ ರಿಲೇಟೆಡ್ ಆಗಿ ಏನಾದ್ರು ಈ ಪ್ರೋಗ್ರಾಮ್?
ಇಲ್ಲ ಇಲ್ಲ ಸರ್, ಆ ಥರ
ಇಲ್ಲ.
ಸ್ಪೆಸಿಫಿಕ್ಲಿ ಆ ಥರದ್ದು ಯಾವ್ದಿಲ್ಲ ಸರ್.
ಹೀರೋಯಿನ್ಸ್ ಯಾಕೆ ಮೋಕ್ಷ
ಇಲ್ಲ, ಹಾಗ್ ಬಂದ್ರೆ ಅವ್ರ ಕ್ಯಾಮ್ರಾ ಆ ಕಡೆಗೆ ಇರುತ್ತೆ, ನಮ್ ಕಡೆ ಇರಲ್ಲ ಅಂತ. ನಮ್ದೆಲ್ಲ ಬರೀ ವಾಯ್ಸ್ ಬರ್ತಾ ಇರುತ್ತೆ, ಅವ್ರ ಸ್ಮೈಲ್ ಬರ್ತಾ ಇರುತ್ತೆ, ಎಲ್ಲ ಕಟ್ ಮಾಡ್ಬಿಡ್ತಾರೆ.
ಮೋಕ್ಷ ನನ್ನ ಕೇಂದ್ರ ಸರ್, ಅವರು ರೀಲ್ಸ್ ಮಾಡೋದು, ರೀಲ್ಸ್ ರಾಜ.
ಹಾಗೆ.
ಎಲ್ಲರಿಗೂ ನಮಸ್ಕಾರ. ಒಂದು ಸಿನಿಮಾ ಮಾಡೋದು ತುಂಬಾ ಕಷ್ಟ, ಆದ್ರೆ ಇವಾಗ ಅರ್ಥ ಆಗ್ತಾ ಇದೆ ರಿಲೀಸ್ ಮಾಡೋದು ಅದರಿಂದ ಕಷ್ಟ ಅಂತೇಳಿ. ನಿನ್ನೆ ಡಿಸ್ಕಷನ್ ಆಗಿದೆ. ಡಿಸ್ಕಷನ್ ಅಲ್ಲಿ ನಮ್ಮ ಡಿಸ್ಟ್ರಿಬ್ಯೂಟರ್ ಚಂದನ್ ಸುರೇಶ್ ಅಣ್ಣ ಅವ್ರು ಹೇಳಿದ್ರು, ತುಂಬಾ ದೊಡ್ಡ ಬಜೆಟ್ ಅಲ್ಲಿ ಸಿನಿಮಾ ಮಾಡಿದೀರಾ, ಈ ಸಿನಿಮಾಗೆ ನಮ್ದು ಒಂದು ಸೆಟಪ್ ಇದೆ, ಆ ಸೆಟಪ್ 30th ನೀವು ರಿಲೀಸ್ ಮಾಡಿದ್ರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗತ್ತೆ, ಇನ್ನು ನಿಮ್ ರಿಸ್ಕ್ ಏನ್ ಬೇಕಾದ್ರೆ ಮಾಡಿ ಅಂತ ಹೇಳಿದ್ರು. ಆದ್ರೆ ನೀವು ನನ್ನ ಕೈಲಿ ಕೊಟ್ಟಿದ್ದೀರಾ ನಿಮ್ ಮಗುನ, ಅದನ್ನ ನೋಡ್ಕೊಳ್ಳೋದು ಅದನ್ನ ಬೆಳೆಸೋದೆಲ್ಲ ನನ್ ಮೇಲೆ ಇರುತ್ತೆ, ನಾನು ಹೇಳೋದನ್ನೇ ಕೇಳಿ ಅಂತ ಹೇಳಿದ್ರು. ಇಷ್ಟು ವರ್ಷ 30-40 ವರ್ಷ ಎಕ್ಸ್ಪೀರಿಯನ್ಸ್ ಇರೋ ಚಂದನ್ ಸುರೇಶ್ ಅಣ್ಣ ಮಾತು ಕೇಳೋದೇ ಸರಿ ಅಂತ ಆಯ್ತು. ಹಾಗಾಗಿ ನಾವು ಒಂದು ಸೆಪ್ಟೆಂಬರ್ 12ಗೆ ಈ ಸಿನಿಮಾನ ರಿಲೀಸ್ ಮಾಡೋಣ ಅಂತ ಇದೀವಿ. ಇಲ್ಲಿವರೆಗೂ ಎಲ್ಲರೂ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ನಿಮ್ಮ ಸಪೋರ್ಟು ನಮ್ಗೆ ತುಂಬಾ ಅಗತ್ಯವಿದೆ. ಎಲ್ಲ Kiran Raj ಅವ್ರದ್ದು ಫ್ಯಾನ್ಸ್ಗೆ ಮತ್ತೆ ನಮ್ಮ ಫ್ಯಾಮಿಲಿ ಮೆಂಬರ್ಸು, ಸಪೋರ್ಟರ್ಸ್ಗೆ ಎಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ, ಒಂದು ಒಳ್ಳೆ ಸಿನಿಮಾ ಗೆಲ್ಬೇಕು, ಗೆಲ್ಸಿ ಅಂತೇಳಿ. ಧನ್ಯವಾದ.
ನಮಸ್ಕಾರ ಎಲ್ಲರಿಗೂ. ನಾನು ಆ್ಯಕ್ಚುಲಿ ನಿನ್ನೆ ಪ್ರೊಡ್ಯೂಸರ್ನ ಕರೆಸಿದೆ ಸರ್. 30th release ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಯಾಕಂದರೆ ಎರಡು ಪಿಕ್ಚರು ಸ್ಟ್ರಾಂಗ್ ಹೋಗ್ತಾ ಇದೆ. ಆಮೇಲೆ ಕರ್ನಾಟಕನಲ್ಲಿ 50 ಸೆಂಟರ್ಸ್ನಲ್ಲಿ ಓನ್ಲಿ ಡಬಲ್ ಥಿಯೇಟ್ರ್ ಇದೆ, ಮೂರನೇ ಥಿಯೇಟ್ರ್ ಇಲ್ಲ. ಆ ಸೆಂಟರ್ ಎಲ್ಲ ನಮಗೆ ಮಿಸ್ ಆಗುತ್ತೆ. ಸೊ ಒಂದು 2 ವೀಕ್ಸ್ ಮುಂದೆ ಹೋಗೋಣ ಅಂತ ಅವ್ರಿಗೆ ಕನ್ವಿನ್ಸ್ ಮಾಡಿದ್ದೆ. ಅವ್ರು ಕನ್ವಿನ್ಸ್ ಆಗಿಬಿಟ್ಟು ಪೋಸ್ಟ್ಪೋನ್ ಮಾಡಿದ್ವಿ.
12ನೇ ತಾರೀಕು ಬೇರೆ ಇನ್ಯಾರು ಅಟ್ಯಾಕ್
ಆ್ಯಸ್ it is ಇವತ್ತರೆಗೂ ಯಾವುದು ಅನೌನ್ಸ್ ಆಗಲಿಲ್ಲ. ಅಟ್ಯಾಕ್ ಆಗಿದ್ರೂ ಬರ್ತೀವಿ. ಬೇರೆ ಲ್ಯಾಂಗ್ವೇಜು ನನಗೆ ದೊಡ್ಡ ಪಿಕ್ಚರ್ ಯಾವುದು 5th Vijay picture ಬರ್ತಾ ಇದೆ. ರಜನಿಕಾಂತ್ 10th October ಅದು ಬರ್ತದೆ. ಅಕ್ಟೋಬರ್ 10th 3 picture ಬರ್ತಾ ಇದೆ.
ಮಾಲ್ಗಳಲ್ಲೆಲ್ಲ
ಮಾಲ್ನಲ್ಲಿ ಸಿಕ್ಕತ್ತೆ, 2 2 3 3 ಶೋಸ್ ಕೊಡ್ತಾರೆ ಕನ್ನಡ ಪಿಕ್ಚರ್ಗೆ, ಜಾಸ್ತಿ ಅಂತೂ ಕೊಡಲ್ಲ. ನಾ ಹಿಂದಿ ಪಿಕ್ಚರ್ ಅದರ್ ಲ್ಯಾಂಗ್ವೇಜಸ್ ಜಾಸ್ತಿ ಶೋಸ್ ಕೊಡ್ತಾರೆ ಅವರು. ಆಮೇಲೆ ಪಿಕ್ಚರ್ ಕಲೆಕ್ಷನ್ ಚೆನ್ನಾಗಿದ್ರೆ ಆಟೋಮೆಟಿಕ್ ಶೋಸ್ ಇನ್ಕ್ರೀಸ್ ಮಾಡ್ತಾರೆ. ಪ್ರೈಮ್ ಟೈಮೇ ನಾವು ತಗೊಂತೀವಿ. ಮಾರ್ನಿಂಗ್ ಶೋ 9 o'clock, 9:30 ಆ ಶೋಸ್ ತಗೊಳ್ಳಲ್ಲ.
ಅವ್ರೇನೋ ಬೇರೆ ಡಿಮ್ಯಾಂಡ್ಸ್ ಇರ್ತಾರೆ.
ಏನು ಇಲ್ಲ, ಏನು ಇಲ್ಲ ಸರ್. ಪಿಕ್ಚರ್ ಚೆನ್ನಾಗಿದ್ರೆ ಅವ್ರು ಆಟೋಮೆಟಿಕ್ ಅವ್ರಿಗೂ ರೆವೆನ್ಯೂ ಬೇಕು, ಶೋಸ್ ಇನ್ಕ್ರೀಸ್ ಮಾಡೇ ಮಾಡ್ತಾರೆ ಅವರು. ಹಾಂ, ಸಿಂಗಲ್ 100 ಥಿಯೇಟರ್ ಸಿಕ್ಕತ್ತೆ ನಮ್ಗೆ. 150 ಸರ್ ಆ್ಯಕ್ಚುಲಿ ಕರೆಕ್ಟ್ ಇರೋದು ಎಲ್ಲರೂ ಬರಬೇಕು ಅಂದರೆ 150 ಒಳಗಡೆ ಬರಬೇಕು. ಆಮೇಲೆ ಡಬಲ್ ಡಬಲ್ ಥಿಯೇಟರ್ಸ್ ಆ ಸೆಂಟರ್ಸ್ನಲ್ಲಿ ಹಾಕಿದ್ರೆ 225 ಮಾಡ್ಬೋದು. ಬಟ್ ಡಬಲ್ ಸೆಂಟರ್ಸ್ ಹಾಕಿ ಪ್ರಯೋಜನ ಇಲ್ಲ, ಆಡಿಯನ್ಸ್ ಫುಲ್ಲು ಆಗಬೇಕಲ್ಲ. Thank you sir.
ಮಾತಾಡಿದ್ರು. ಡಿಸ್ಟ್ರಿಬ್ಯೂಷನ್ ವಿಚಾರದಲ್ಲೂ ಗೆದ್ದಿದ್ದಾರೆ ಗುರು ಟೀಮು. ಯಾಕೆಂದ್ರೆ ಅವ್ರ ಎಕ್ಸ್ಪೀರಿಯನ್ಸ್ ಇದೆ. ಸುರೇಶ್ ಅವರು ಬೇರೆಯವರಾಗಿತ್ತು ಅಂದ್ರೆ 30ಕ್ಕೆ ರಿಲೀಸ್ ಮಾಡಿಸ್ಬಿಟ್ರು ಅವರು, ಸಿಕ್ಕ ಸಿಕ್ಕ ಥಿಯೇಟರ್ಸ್ ಸಾಕು ಅಂತ.
30ಗೆ ನಾನು ಹೇಳ್ಬಿಟ್ಟು ರಿಲೀಸ್ ಮಾಡಿಸ್ಬೋದಾಗಿತ್ತು. ಲಾಸ್ಟ್ ಮೂಮೆಂಟ್ನಲ್ಲಿ ಇಲ್ಲ, ಓನ್ಲಿ 40 ಥಿಯೇಟರ್ಸ್ ಆಗಿದೆ, 50 ಥಿಯೇಟರ್ಸ್ ಆಗಿದೆ, ಕಿಲ್ ಮಾಡ್ಬೋದು ಪಿಕ್ಚರ್ನ. ಆಮೇಲೆ ಪಿಕ್ಚರ್ ನಾನು ನೋಡಿದ್ದೀನಿ, ಪಿಕ್ಚರ್ ಚೆನ್ನಾಗಿದೆ. ಆಮೇಲೆ producer passionate producer at least ಇರಬೇಕು, ನೆಕ್ಸ್ಟ್ ಪಿಕ್ಚರ್ ಎರಡು ಪಿಕ್ಚರ್ ಮಾಡಬೇಕು ಅಂತ ನನ್ನ ಆಸೆ.